ಫೆಬ್ರವರಿ 10ರಿಂದ ಟಿ ನರಸೀಪುರದಲ್ಲಿ ಕುಂಭಮೇಳ ನಡೆಯುವ ಹಿನ್ನೆಲೆ ಪಟ್ಟಣದ ಯಾವುದೇ ರಸ್ತೆಗಳು ಅಭಿವೃದ್ಧಿ ಆಗದ ಕಾರಣ ಪುರಸಭೆ ಇಲಾಖೆಗೆ ಮನವಿ ಸಲ್ಲಿಸಿದ ರೈತರು, ಟಿ ನರಸೀಪುರದ ತ್ರಿವೇಣಿ ಸಂಗಮದಲ್ಲಿ 3 ವರ್ಷಕ್ಕೊಮ್ಮೆ ಕುಂಭಮೇಳ ನಡೆಯುತ್ತದೆ. ಕುಂಭಮೇಳಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಬರುತ್ತಾರೆ. ಆದ ಕಾರಣ ತುರ್ತಾಗಿ ಗುಂಡಿ ಬಿದ್ದ ಎಲ್ಲಾ ರಸ್ತೆ ಸರಿಪಡಿಸುವ ಕೆಲಸಕ್ಕೆ ಅಧಿಕಾರಿಗಳು ಮುಂದಾಗಬೇಕು. ಕುಂಭಮೇಳಕ್ಕೆ ಕೇವಲ ಒಂದು ವಾರ ಮಾತ್ರ ಬಾಕಿ ಇದೆ. ಈ ನಿಟ್ಟಿನಲ್ಲಿ ಸಿದ್ಧತಾ ಕಾರ್ಯಗಳು ಬಿರುಸಿನಿಂದ ಸಾಗಬೇಕು. ತುರ್ತಾಗಿ ರಸ್ತೆಗಳು ದುರಸ್ತಿ ಆಗದಿದ್ದರೆ ನಿರಂತರ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಅಧಿಕಾರಿಗಳಿಗೆ ರೈತ ಮುಖಂಡರ ಎಚ್ಚರಿಕೆ ನೀಡಿ ಮನವಿ ಪತ್ರ ನೀಡಿದರು.
ಪುರಸಭೆ ಇಲಾಖೆಗೆ, ಗುಂಡಿ ಬಿದ್ದಿರುವ ರಸ್ತೆಗಳನ್ನು ಸರಿಪಡಿಸದ ಪುರಸಭೆ ಇಲಾಖೆಗೆ, ಏನು ಬೀದಿ ದೀಪ ಉರಿಸದ ಪುರಸಭೆ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಸುಮಾರು ತಿಂಗಳಿಂದ ಪುರಸಭೆ ವ್ಯಾಪ್ತಿಗೆ ಸಂಬಂಧಪಟ್ಟ ರಸ್ತೆಗಳು ಗುಂಡಿ ಬಿದ್ದಿದೆ. ಏನು ಪ್ರಮುಖ ಬೀದಿ ಕಂಬಗಳು ಉರಿತಿಲ್ಲ, ಅದು ಲೈಟ್ನು ಅಳವಡಿಸಿಲ್ಲ. ಇದೆಲ್ಲ ಪುರಸಭೆ ವ್ಯಾಪ್ತಿಗೆ ಸೇರಿದಂಥದ್ದು. ಏನು ಉದಾಹರಣೆಗೆ ಖಾಸಗಿ ಬಸ್ ಸ್ಟ್ಯಾಂಡ್ ಹತ್ರ ಕಳೆದ 3 ತಿಂಗಳಿಂದ ಆ ಸರ್ಕಲಲ್ಲಿ ಒಂದು ಗುಂಡಿ ಬಿದ್ದಿದೆ. ನಿನ್ನೆ ಒಬ್ಬ ರೈತ ಆ ಗುಂಡಿಗೆ ಬಿದ್ದು ತಲೆ ಏಟ್ ಮಾಡ್ಕೊಂಡಿದ್ದಾನೆ. ಮತ್ತು ಸಾರ್ವಜನಿಕರು ಅಲ್ಲಿ ಗುಂಡಿನ ಬೀಳ್ತಾರೆ. ಅದು ಏನೋ ಪುರಸಭೆ ಇಲಾಖೆಗೆ ಕಣ್ಣು ಕಾಣ್ತಿಲ್ವೋ ಏನೋ ನಮ್ಗೆ ಗೊತ್ತಿಲ್ಲ. ನಿನ್ನೆ ನಾವು ಖುದ್ದ ನಾವು ನೋಡಿದ್ದೀವಿ. ಮತ್ತೆ ಪ್ರತಿ ರಸ್ತೆಗಳಲ್ಲೂ ಹಳ್ಳಗಳು ಕೂಡಿದೆ. ಮತ್ತು ಏನು ಸೆಂಟ್ ಮೇರಿಸ್ ರಸ್ತೆ ತುಂಬ ಹದಗೆಟ್ಟಿದೆ. ಸಾವಿರಾರು ವಿದ್ಯಾರ್ಥಿಗಳು ಅಲ್ಲಿ ಸ್ಕೂಲ್ಗೆ ಬರ್ತವೆ. ಮೊನ್ನೆ ಎಸ್ ಸಿ ಮಹದೇವಪ್ಪನವರು ಕೇಳಿದಾಗ 80 ಲಕ್ಷ ನಾನು ಸ್ಯಾಂಕ್ಷನ್ ಮಾಡಿದ್ದೀನಿ, ಅದು ಸಂಬಂಧಪಟ್ಟ ಅಧಿಕಾರಿಗಳು ಕೆಲಸ ಮಾಡ್ತಿಲ್ಲ ಅಂತ ಅಸಹಾಯಕ ತೋರಿಸ್ತಾರೆ. ಯಾಕೆ 80 ಲಕ್ಷ ಕೊಟ್ಟ ಮೇಲೆ ಅವ್ರು ಕೆಲಸ ಮಾಡಿಸ್ಬೇಕಾ ಬೇಡವಾ ಅಧಿಕಾರಿಗಳು? ನಮ್ಗೆ ಅದೆಲ್ಲ ಗೊತ್ತಿಲ್ಲ. ನಾವು ಏನು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಮತ್ತು ರಾಜ್ಯ ಕಬ್ಬು ಬೆಳೆಗಾರ ಸಂಘ ಇವತ್ತು ಸಾಂಕೇತಿಕವಾಗಿ ನಮ್ಮ ಪ್ರಮುಖ ಮುಖಂಡರುಗಳು ಪುರಸಭೆಗೆ ಬಂದು ನಾವು ಪ್ರತಿಭಟನೆ ಮಾಡಿ ಒಂದು ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ಇನ್ನೊಂದು ತಿಂಗಳಲ್ಲಿ ಟಿ ನರಸೀಪುರ ತಾಲೂಕಿನ ಪ್ರಮುಖ ಬೀದಿಗಳು ಮತ್ತು ಬೀದಿ ದೀಪದ ಕಂಬಗಳು ಲೈಟ್ ಉರಿದೇ ಇದ್ರೆ ಉಗ್ರವಾದ ಹೋರಾಟ ನಿಮ್ಮ ಕಚೇರಿ ಮುಂದೆ ನಾನು ಮಾಡಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇವತ್ತೊಂದು ಮೆಮೊರಾಂಡಮ್ನ ಕೊಡ್ತಾ ಇದ್ದೀವಿ. ಕಾನೂನು ಸುವ್ಯವಸ್ಥೆ ನಿಟ್ಟಿನಲ್ಲಿ ಏನು ರಸ್ತೆ ಬದಿಯ ವ್ಯಾಪಾರಿಗಳು ರೋಡಿಗೆ ಬಂದ್ಬಿಟ್ಟಿದೆ ಅಂತ ಪೊಲೀಸ್ ಇಲಾಖೆ ಮತ್ತು ಪುರಸಭೆ ಇಲಾಖೆ ಜಂಟಿ ಕಾರ್ಯಾಚರಣೆ ಮಾಡಿ ರಸ್ತೆನ ಒತ್ತುವರಿ ಮಾಡಿಸಿ ಏನು ಅವ್ರಿಗೆ ಒಂದು ಸರಿಯಾದ ಜಾಗ ಕೊಡಬೇಕು. ಅದು ಕಾನೂನು ಸುವ್ಯವಸ್ಥೆ ನಿಟ್ಟಿನಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಬ್ರಿಗೂ ನಾವು ಅಭಿನಂದನೆ ನಾವು ಸಲ್ಲಿಸ್ತೀವಿ. ಆದರೆ ಏನು ಬೀದಿ ವ್ಯಾಪಾರಿಗಳು ತುಂಬ ದುಸ್ಥಿತಿಯಲ್ಲಿದ್ದಾರೆ, ಅವ್ರಿಗೆ ಒಂದು ಪ್ರತ್ಯೇಕ ಜಾಗನ ಮಾಡಿಕೊಡ್ಬೇಕು. ಅದು ಜವಾಬ್ದಾರಿ ಯಾರಪ್ಪ ಅಂದ್ರೆ ಪುರಸಭೆ ಅಭಿವೃದ್ಧಿ ಮಾಡಬೇಕು. ಎಲ್ಲ ಬೀದಿಗಳ ಬೀದಿ ಲೈಟ್ ಕಂಬಗಳು, ಬಲ್ಬ್ಗಳು ಉರಿಬೇಕು ನೀವು. ಆ ಥರ ಏನೋ ಚರಂಡಿಗಳು ಮತ್ತೆ ಚರಂಡಿಗಳು ಅವ್ರಿಗೆ ಹೇಳಿದ್ದೀವಿ, ಬರ್ತೀವಿ ಅಂತಾರೆ, ಬಂದಿಲ್ಲ. ಆದ್ರಿಂದ ನಾವು ಇವತ್ತು ಅವ್ರಿಗೆ ಒಂದು ಎಚ್ಚರಿಕೆ ಕೊಟ್ಟು ಒಂದು ಮನವಿನ ಸಲ್ಲಿಸ್ತಾ ಇದ್ದೀವಿ. ಒಂದು ಏನಾದ್ರು ಪುರಸಭೆ ವ್ಯಾಪ್ತಿಗೆ ಸಂಬಂಧಪಟ್ಟ ರಸ್ತೆಗಳಾಗಿರ್ಬೋದು, ಬೀದಿ ದೀಪಗಳಾಗಿರ್ಬೋದು, ಮತ್ತೆ ಫುಟ್ಪಾತ್ ಯಾರು ವ್ಯಾಪಾರಸ್ಥರಿಗೆ ತಿಂಗಳ ಒಳಗಡೆ ಏನಾದ್ರು ಕೆಲಸ ಮಾಡದೇ ಇದ್ರೆ ಇದೇ ಕಚೇರಿ ಮುಂದೆ ನಿರಂತರವಾಗಿ ರಾಜ್ಯ ಕಬ್ಬು ಬೆಳೆಗಾರ ಸಂಘದಿಂದ ಉಗ್ರವಾದ ಹೋರಾಟನ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಕೊಡ್ತಾ.